SMART NEWS KANNADA ವಾಹಿನಿಯ ವೀಕ್ಷಕರಿಗೆ ನಮಸ್ಕಾರ.
ಮಾಡಿ ಪುರಸಭೆ ಇದೆ, ಪುರಸಭೆ ಮಾಡಿಕೊಡ್ರಿ ಅಂತ ಹಿಂದಿನ ಶಾಸಕರಿಗೆ ಕೊಟ್ರಿ, ಮಾಡ್ಲಿಲ್ಲ. ನಾವು ಕೇಳಿದ್ವಿ, ಎಲ್ಲರೂ ಕೇಳಿದ್ವಿ, ಎಲ್ಲ ಇದೇ ಶಾಸಕರು ಇದ್ರು, ಎಲ್ಲರೂ ಇದ್ರು, ನಾವು ಕೇಳಿದ್ರು ಮಾಡ್ಕೊಡ್ಲಿಲ್ಲ. ನಮ್ಮ ಶಾಸಕರ ಇಚ್ಛಾಶಕ್ತಿಯಿಂದ ಆ ಪುರಸಭೆ ಆ ಮಹಾ ಒಂದು ಭವ್ಯವಾದ ಕಟ್ಟಡ, ಭವ್ಯವಾದ ಏನೇ ಬಿಲ್ಡಿಂಗ್ ಐತೆ ಹಳೆ ತಾಲೂಕು ಆಫೀಸು, ಅದು ಕೂಡ ನಮ್ಮ ಪುರಸಭೆಗೆ ನಗರಸಭೆಗೆ ಮಾಡಿಕೊಟ್ಟಿದ್ದಾರೆ. ಮಟ್ಟದಾಗಿ ಹರಪನಹಳ್ಳಿಯ ಮಹಾಜನತೆ ಪರಲ್ಲ ಅವ್ರಿಗೆ ಧನ್ಯವಾದ ಹೇಳ್ಬೇಕು. ಯಾಕಂತ ಹೇಳಿದ್ರೆ ಅದು ಭವ್ಯವಾದ ಕಟ್ಟಡ, ಇತಿಹಾಸದಲ್ಲಿ ಇರುವಂತ ಕಟ್ಟಡ. ಹರಪನಹಳ್ಳಿ ತಾಲೂಕು ಆಫೀಸ್ ಇರೋದು ಅನಂತಪುರ ಜಿಲ್ಲೆ ಒಳಗ, ಅನಂತಪುರನಾಗಿರೋ ಅಂತ ತಾಲೂಕು ಆಫೀಸ್ ಏನ್ ಸೇಮ್ ಗೆಟಪ್ ಇದೆ. ಎಲ್ಲಾ ಅಭಿವೃದ್ಧಿ ಮಾಡ್ತಾ ಇದಾರೆ, ನೋಡ್ತಾ ಇದಾರೆ, ಜನಕ್ಕೆ ಗೊತ್ತೈತೆ. ಅನಾವಶ್ಯಕವಾಗಿ ಇಲ್ಲ ಸಲ್ಲದ ಪೇಪರ್ ಆರೋಪ ಮಾಡಿದ್ರೆ ಯಾರೋ ಒಂದು ನಾವು ರಾಜಕೀಯಕ್ಕೋಸ್ಕರನೇ ನಾವು ಏನಾದ್ರು ಹೇಳ್ಬೇಕು, ಅವ್ರಿಗೆ ವಿರೋಧ ಮಾಡ್ಬೇಕು ಅಂತ ಹೇಳೋದು ಅದು ಬಿಟ್ಬಿಡ್ಬೇಕು. ಅದು ಯಾಕಂದ್ರೆ ಹೇಳಿದ್ರೆ ನಮಗೂ ಇರ್ತೈತೆ ಮಾತಾಡಕ, ನಮಗೂ ನಾವು ನಮಗೂ ಗೊತ್ತಾಗ್ತೈತೆ. ಕೆಲಸ ಮಾಡಿಲ್ಲ ಅಂತ ಹೇಳಿದ್ರೆ ಯಾರು. ಆಮೇಲೆ ಹಿಂದೆ ನಮ್ಮ ಮಲ್ಲಿಕಾರ್ಜುನ ಸ್ವಾಮಿ ಅವರು, ಮಲ್ಲಿಕಾರ್ಜುನ ಸ್ವಾಮಿ ಅವರು ಎಷ್ಟು ಕೆಲಸ ಮಾಡ್ತಾರೆ, ಎಲ್ ಬೇಕಲ್ಲೇ ಅವ್ರು ಅವ್ರ ಹಿಂದೆ ಬರುವ ಹಿಂದೆ ಇದ್ದು ಅವ್ರಿಗೆಲ್ಲ ಸಪೋರ್ಟ್ ಮಾಡ್ಕೊಂತ ಅಭಿವೃದ್ಧಿ ಮಾಡ್ತದ. ಹಳ್ಳಿಗೆ ಹಳ್ಳಿಯಾಗಿ ರೋಡ್ಗಳು ಮಾತಾಡ್ತದಾವೆ, ಕೆಲಸ ಮಾಡ್ಯಾರ ಮಲ್ಲಿಕಾರ್ಜುನ ಸ್ವಾಮಿ ಅವರು, ಲತಾ ಮಲ್ಲಿಕಾರ್ಜುನ ಅವರು ಅಂತ ಹೇಳಿ ಹಳ್ಳಿ ಹಳ್ಳಿಗಳಿಗೆ ರೋಡ್ ಮಾಡ್ತಾ ಇದಾರೆ. ನೀನ್ ಮಾತಾಡ್ತಾ ಮಾತಾಡ್ತಾ ಬರ್ತಾ ಇದ್ವಿ ನಾವು ನಿನ್ನೆ ಈ ಬಳ್ಳಾರಿಯಿಂದ ಈ ಕಡೆ ಬರ್ಬೇಕಾದ್ರೆ ಈ ಕೊಟ್ಟೂರು ಈ ಭಾಗದಿಂದ ನೋಡಿದ್ವಿ, ಎಷ್ಟು ಚಂದ ಕೆಲಸ ಆಗಿದೆ. ಕಂಚಿಗೆರೆ ರೋಡ್ ನೋಡ್ತೀರಿ, ರೋಡ್ ಆಗೈತಿಲ್ಲ ನೋಡ್ತೀರಿ, ಆಗೈತಿ. ಅದಕ್ಕೆ ಹೇಳಕ್ಕ ಎಲ್ಲರೂ ತಲೆಗೆ ಇಟ್ಕೊಳ್ಳೋದು, ಇನ್ನೊಬ್ಬರು ಮಾಡಿದ ಕೆಲಸ ನಾನ್ ಮಾಡೇನಿ ಅಂತ ಹೇಳುವಷ್ಟು ಸಣ್ಣತನದ ಮಂತನದಿಂದ ಬಂದಿಲ್ಲ. ನೀವು ಮಾತಾಡೋದು ಬಿಟ್ಬಿಡ್ಬೇಕು, ಇವೆಲ್ಲ ರಾಜಕೀಯವಾಗಿ ಮಾತಾಡೋದು ಬಿಡ್ಬೇಕು ಅಂತ ಹೇಳ್ತಿ ಹೇಳ್ತೇನೆ. ನಗರಸಭೆ ನಗರಸಭೆ ನಮ್ಮದು ಈಗ ಅವಧಿ ಮುಗಿಯಾಕ ಬಂದಿದೆ. ಅದೃಷ್ಟವಶಾತ್ ಒಂದು ಅವಕಾಶ ಕೊಟ್ಟಿದೆ ಇಲ್ಲಿ ನಮಗೆ ಸಮಾರಂಭ ಮಾಡಕ್ಕೆ. ಯಾಕಂತ ಹೇಳಿದ್ರೆ ಸ್ಟೇ ಇರೋದ್ರಿಂದ ನಮಗೆ ಅವಕಾಶ ಐತೆ, ಸ್ಟೇ ಮಾಡಿದ್ವಿ. ನಗರಸಭೆ ಮಾಡಿದ್ರೆ ಒಂದು ಸಮಾಧಾನ ಅಂತ ಮಾಡಿದ್ವಿ. ನಮ್ಮ ಶಾಸಕರು ಹೇಳಿದ್ರು, ಶಾಸಕರು ಮಲ್ಲಿಸ್ವಾಮಿ ಹತ್ರ ಹೋದಾಗ ಎಲ್ಲಾರು ಎಲ್ಲರೂ ಹೋದ ಹೋದಾಗ ಹೇಳಿದ್ರು ಒಂದು ಮಾತು, ಏನಂತ ಇಲ್ಲ ಒಂದು ಒಳ್ಳೇದು ಒಂದ್ ಫಂಕ್ಷನ್ ಮಾಡೋಣ, ಸಿ ಎಂ ಅವರಿಗೆ ಕರ್ಸೋಣ, ಡೆಪ್ಯೂಟಿ ಸಿ ಎಂ ಅವ್ರಿಗೆ ಕರ್ಸೋಣ, ಎಲ್ಲರಿಗೂ ಕರ್ಸಿ ಬೈರತಿ ಸುರೇಶ್ ಅವ್ರಿಗೆ ಕರ್ಸೋಣ, ರಹೀಂ ಖಾನ್ ಅವರಿಗೂ ಕರ್ಸೋಣ. ಯಾಕಂದ್ರೆ ನಗರಸಭೆ ಆದ್ರೆ ಬೈರತಿ ಸುರೇಶ್ ಬರ್ತಾರ, ಆಮೇಲೆ ಪುರಸಭೆ ಆದ್ರೆ ರಹೀಂ ಖಾನ್ ಬರ್ತಾರ. ಅವ್ರೆಲ್ಲರಿಗೂ ಕರ್ಸಿ ಒಂದ್ ಇದು ಒಳ್ಳೆ ಒಂದು ಫಂಕ್ಷನ್ ಮಾಡೋಣ ಅಂತ ಹೇಳಿದಾರೆ. ಅವಾಗ ನಾವು ಉತ್ತರ ಕೊಡ್ತೀವಿ, ಎಲ್ಲೆಲ್ಲಿ ಎಲ್ಲೆಲ್ಲಿ ಏನೇನ್ ಕೆಲಸ ಮಾಡಿದೀವಿ ಅಂತ ಅವರೇ ಉತ್ತರ ಉತ್ತರ ಕೊಡ್ತಾರೆ ಎಲ್ಲರೂ, ಎಲ್ಲಿ ಕೆಲಸ ಆಗಿದೆ ಅಂತ. ನೂರಾರು ಕೋಟಿ ಕೆಲಸ ಒಪ್ಬೇಕು, ಕೆಲಸ ಮಾಡಿದ್ರೆ ಒಪ್ಬೇಕು, ಸರಿಯಾದೇ ಕೆಲಸ ಮಾಡ್ಕೋಬಾರ್ದು ಅಂತ ಹೇಳ್ತೀನಿ. ಈ ಸಂದರ್ಭದಲ್ಲಿ ಈ ಮಹಾಜನತೆ ನಮ್ಗೆಲ್ಲ ಆಯ್ಕೆ ಮಾಡಿ ನೀವು ಎಲ್ಲ ಕಳ್ಸಿದ್ವಿ. ನಾವು ಕೂಡ ನಮ್ಮ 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 ಯೋಗ್ಯತೆ ಮೀರಿ ನಮ್ ನಮ್ಗೆ ಏನ್ ಕೆಲಸ ಐತಿ ಅವೆಲ್ಲ ಮಾಡಿರ್ತೀವಿ. ಏನಾದ್ರು ಲೋಪದೋಷ ಆಗಿರುತ್ತವೆ ಅವೆಲ್ಲ ನಾವು ಸರಿಪಡಿಸ್ಕೊಂತೀವಿ. ನಮ್ ನಮ್ಮ ಒಳಗೆ ಇದ್ದ ಇದ್ದಾಗ ಏನ್ ಲೋಪದೋಷ ಆಗಿದ್ರೆ ಕೆಲಸ ಮಾಡ್ಬೇಕು, ಹೆಚ್ಚಾಶಕ್ತಿ ಇರ್ಬೇಕು. ಮಾಡ್ಕೊಂಡಿದ್ದಾರೆ, ಮಾಡ್ಕೊಂಡಿದ್ರೆ ಈ ಹರಪನಹಳ್ಳಿ ಮಹಾಜನತೆ ಪರವಾಗಿ ನಗರ ಪುರಸಭೆಯನ್ನ ನಗರಸಭೆ ಮಾಡಿದ್ದಕ್ಕಾಗಿ ಮಹಾಜನತೆ ಪರವಾಗಿ ನಾವು ಅವರಿಗೆ ನಮ್ಮ ಈ ಹರಪನಹಳ್ಳಿ ಪಟ್ಟಣದ ಯಾವತ್ತೂ ಎಲ್ಲಾ ಜನಾಂಗದ ಮ- ಪರವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸಕ ಈ ಸಂದರ್ಭದಲ್ಲಿ ಇಷ್ಟಪಡ್ತಾ.
ಪ್ರೀತಿಯ ಶಾಸಕರು ಹಾಗೂ ತಾಲೂಕಿನ ಅಭಿವೃದ್ಧಿಯ ಕನಸುಗಳನ್ನು ನನಸು ಮಾಡುತ್ತಿರುವ ಮಾನ್ಯ ಎಂಪಿ ಲತಾ ಮಲ್ಲಿಕಾರ್ಜುನ್ ಮೇಡಮ್ ಅವರೇ, ವೇದಿಕೆ ಮೇಲೆ ಆಸೀನರಾಗಿರುವ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರೇ, ಮುಖ್ಯ ಅಧಿಕಾರಿಗಳೇ, ಸ್ಥಾಯಿ ಸಮಿತಿಯ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ನಗರಸಭೆಯ ಸದಸ್ಯರುಗಳೇ, ನಾಮ ನಿರ್ದೇಶಕರೇ, ಜನಪ್ರತಿನಿಧಿಗಳೇ, ಅಧಿಕಾರಿಗಳೇ, ನಗರಸಭೆಯ ಎಲ್ಲಾ ಸಿಬ್ಬಂದಿ ಮತ್ತು ಕಾರ್ಮಿಕ ಬಂಧುಗಳೇ ಹಾಗೂ ಪತ್ರಿಕಾ ಮಾಧ್ಯಮದವರೇ, ಈ ದಿನ ಅತ್ಯಂತ ಸಂತೋಷದ ದಿನ. ಹರಪನಹಳ್ಳಿ ಜನತೆಯು ಸದಾ ನೆನಪಿನಲ್ಲಿ ಇಟ್ಟುಕೊಳ್ಳಬೇಕಾದಂತಹ ಹೆಮ್ಮೆಯ ದಿನ ಅಂತ ಹೇಳಲಿಕ್ಕೆ ನನಗೆ ಅಭಿಮಾನವೆನಿಸುತ್ತಿದೆ. ಸುಮಾರು ವರ್ಷಗಳಿಂದ ಪುರಸಭೆಯನ್ನು ನಗರಸಭೆಯಾಗಬೇಕು ಎಂಬ ಕೂಗು ಕೇಳಿ ಬರುತ್ತಿತ್ತು. ಇಲ್ಲಿಯ ಜನತೆಯ ಬಹುದಿನದ ಬೇಡಿಕೆಯಾಗಿತ್ತು. ಹರಪನಹಳ್ಳಿ ಪುರಸಭೆಯ ಇದೀಗ ಮೇಲ್ದರ್ಜೆಗೇರಿ ನಗರಸಭೆಯನ್ನಾಗಿ ಮಾಡಿದ ಕೀರ್ತಿ ನಮ್ಮ ಶಾಸಕರಿಗೆ ಸಲ್ಲುತ್ತದೆ. ಇದಕ್ಕಾಗಿ ನಾನು ಮೇಡಮ್ ರವರಿಗೆ ಎಲ್ಲರ ಪರವಾಗಿ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ.
ಹರಪನಹಳ್ಳಿಯ ಪುರಸಭೆಯನ್ನ ನಗರಸಭೆಯನ್ನಾಗಿ ಮೇಲ್ದರ್ಜೆಗೇರಿಸಿದ ಸಂಭ್ರಮದ ಸಮಾರಂಭ. ಈಗಾಗಲೇ ನಮ್ಮ ಜನಪ್ರಿಯ ಶಾಸಕರಾದಂತಹ ಎಂ ಪಿ ಲತಾ ಮೇಡಮ್ ಅವರು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂತಹ ಅಂಜನಪ್ಪ ಸರ್ ಅವರು, ಅಶೋಕ್ ಸರ್ ಅವರು, ಅದೇ ರೀತಿಯಾಗಿ ವೆಂಕಟೇಶ್ ಸರ್, ರೆಹಮಾನ್ ಸರ್ ಈಗಾಗಲೇ ಬಹಳಷ್ಟು ವಿಷಯಗಳನ್ನ ತಮ್ಗೆ ಹೇಳಿದ್ದಾರೆ. ಈ ಒಂದು ನಗರಸಭೆಯ ನಗರಸಭೆಯನ್ನ ಒಳ್ಳೆಯ ಸ್ಥಿತಿ ಉಳಿಸ್ಕೊಂಡು ಹೋಗುವಂತಹದ್ದು ಮೇಡಮ್ ಅವರು ಹೇಳಿದ ಹಾಗೆ ಬಹಳಷ್ಟು ಗುರುತರವಾದಂತಹ ಜವಾಬ್ದಾರಿಗಳಿದಾವೆ. ನಮ್ಮ ಅಧಿಕಾರಿ ಮಟ್ಟದವರಿಗೂ ಇದಾವೆ, ಆಡಳಿತ ಮಂಡಳಿಯವರಿಗೂ ಇದಾವೆ ಹಾಗೂ ಸಮಸ್ತ ನಾಗರಿಕರಿಗೂ ಇದಾವೆ. ಈ ಒಂದು ನಗರಸಭೆ ಬಹಳಷ್ಟು ಮೇಡಮ್ ಅವರ ಸತತ ಪ್ರಯತ್ನದಿಂದ ಆಗಿದ್ದು ಬಹಳಷ್ಟು ಮುಖ್ಯ ವಿಷಯ. ಯಾಕೆಂದ್ರೆ ಇದ್ರ ಜೊತೆಗೆ ಹೋದಂತಹ ಬಹಳಷ್ಟು ಪುರಸಭೆಗಳು, ನಗರಸಭೆಗಳು ಆಗಲಿಲ್ಲ, ಅವೆಲ್ಲ ರಿಜೆಕ್ಟ್ ಆಗಿ ಬಂದ್ವು. ಮೇಡಮ್ ಅವರಲ್ಲಿ ಮುಖ್ಯಮಂತ್ರಿಗಳ ಕಡೆ ಹಾಗೂ ನಮ್ಮ ನಗರಾಭಿವೃದ್ಧಿ ಸಚಿವರಾದಂತಹ ರಹೀಂ ಖಾನ್ ಸರ್, ಅದೇ ರೀತಿಯಾಗಿ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ನಮ್ಮ ನಗರಾಭಿವೃದ್ಧಿ ಕಾರ್ಯದರ್ಶಿಗಳಿಂದ ಬಹಳಷ್ಟು ಒತ್ತಡ ಹಾಕಿ ಮೇಡಮ್ ಅವರು ಮಾಡಿಸ್ಕೊಂಡ್ ಬಂದಿದ್ದಾರೆ. ಈ ಒಂದು ಹರಪನಹಳ್ಳಿಯನ್ನ ಸುಂದರ ಹಾಗೂ ಸ್ವಚ್ಛ ನಗರವನ್ನ ಮಾಡೋದಕ್ಕೆ ಮೇಡಮ್ ಅವರು ಎಷ್ಟು ಹಾಗೂ ನಮ್ಮ ಆಡಳಿತ ಮಂಡಳಿ ಶ್ರಮ ವಹಿಸಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಎಲ್ಲ ನೆಚ್ಚಿನ ಸಿಬ್ಬಂದಿ ವರ್ಗದವರನ್ನು ಕರ್ಕೊಂಡು ನಾವು ಒಂದು ಶ್ರಮ ವಹಿಸಿ ಈ ಒಂದು ಹರಪನಹಳ್ಳಿ ಪುರ ನಗರಸಭೆಯನ್ನ ಒಳ್ಳೆಯ ಅಭಿವೃದ್ಧಿ ಪಥದತ್ತ ಒಯ್ಯೋದಕ್ಕೆ ಬಹಳಷ್ಟು ಶ್ರಮ ವಹಿಸಿ ಕೆಲಸ ಮಾಡ್ತೇವೆ. ಈ ಒಂದು ಹೌಸಿನ ವಸತಿ ವಿಷಯವಾಗಿ ಈಗಾಗಲೇ ಚರ್ಚೆ ಆಯಿತು. ಮೇಡಮ್ ಅವರು ನನಗೆ ಈಗ ಒಂದು ಹದಿನೈದು ದಿವಸದ ಹಿಂದೆನೆ ಹೇಳಿದ್ದಾರೆ, ಸರ್ಕ್ಯೂಟ್ ಹೌಸಿಗೆ ನಿಗದಿಯಾದಂತಹ ಐದು ಎಕರೆ ಜಾಗೆಯನ್ನ ಹೊಳ್ಳಿ ಪುರಸಭೆ ಹೆಸರಿಗೆ ಮಾಡಿಸ್ಕೊಡ್ರಿ, ಅಲ್ಲಿಂದ ಜಿ ಪ್ಲಸ್ ಟು ಅಥವಾ ಜಿ ಪ್ಲಸ್ ತ್ರೀ ಮನೆಗಳನ್ನ ವಸತಿ ರಹಿತರಿಗೆ ನಾವು ವ್ಯವಸ್ಥೆ ಮಾಡಿಕೊಡ್ತೇನೆ ಅಂತ ಹೇಳಿದ್ದಾರೆ. ಅದೇ ರೀತಿಯಾಗಿ ನಗರದಲ್ಲಿಯ ಒಂದು ಒಳಚರಂಡಿಯ ವ್ಯವಸ್ಥೆ ಹಾಗೂ ಸ್ವಚ್ಛತೆಯ ವ್ಯವಸ್ಥೆ ಕುರಿತಾಗಿ ಬಹಳಷ್ಟು ಯೋಜನೆಗಳನ್ನು ಈಗಾಗಲೇ ರೂಪಿಸಿದ್ದಾರೆ. ಹಾಗೂ ಹೊಸ ನಗರಸಭೆಯ ಆದಾಯವನ್ನು ಹೆಚ್ಚಿಸಲು ಮಳಿಗೆಗಳ ನಿರ್ಮಾಣ ಕೂಡ ಪ್ರಾರಂಭ ಆಗೈತೆ. ಎಲ್ಲರೂ ತೆರಿಗೆ ಹಣವನ್ನ ನಿಗದಿತ ವೇಳೆಯಲ್ಲಿ ತುಂಬ್ರಿ, ತಮಗೆ ಏನ್ ಬೇಕು ಬರಬೇಕಾದಂತಹ ಸೌಲಭ್ಯಗಳನ್ನ ನಮ್ಮ ಎಲ್ಲ ಆಡಳಿತ ಮಂಡಳಿ ಹಾಗೂ ಸಿಬ್ಬಂದಿ ವರ್ಗದವ್ರನ್ನ ಕರ್ಕೊಂಡು ಇನ್ ಟೈಮ್ಗಾಗಿ ನಾವು ಸಾರ್ವಜನಿಕರಿಗೆ ಮುಟ್ಟಿಸುವ ವ್ಯವಸ್ಥೆಯನ್ನ ಮಾಡ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಶುಭ ಸಂಭ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂತಹ ಜನಪ್ರಿಯ ಶಾಸಕರಾದಂತಹ ಎಂ ಪಿ ಲತಾ ಮೇಡಮ್ ಅವರಿಗೆ ನಮ್ಮ ಆಡಳಿತ ಮಂಡಳಿಯ ಪರವಾಗಿ, ಸಮಸ್ತ ನಾಗರಿಕರ ಪರವಾಗಿ ಹಾಗೂ ಎಲ್ಲ ನಾಯಕರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ.
ಹಳ್ಳಿ ಹಳ್ಳಿನೂ ಅಲ್ಲ, ಪಟ್ಟಣ ಪಟ್ಟಣವೂ ಅಲ್ಲ, ಇದು ಎಲ್ಲ ಒಂದು ಎರಡು ಮಧ್ಯೆ ಇರ್ತಕ್ಕಂಥ ಈ ಒಂದು ನಗರವನ್ನ ಯಾವ ರೀತಿ ನಾವು ಅಭಿವೃದ್ಧಿಯನ್ನು ಪಡಿಸಬೇಕು ಅಂತಕ್ಕಂಥ ಒಂದು ಇಚ್ಛಾಶಕ್ತಿಯನ್ನು ಅವರು ಹೊಂದಿ ಮೊಟ್ಟ ಮೊದಲನೇದಾಗಿ ನಗರಸಭೆಗೆ ನಾವು ಪ್ರಸ್ತಾವನೆಯನ್ನ ಸಲ್ಲಿಸಲಿಕ್ಕೆ ಅವರು ಅಧಿಕಾರಿಗಳನ್ನ ಕರೆದು ಅದರ ಪ್ರಸ್ತಾಪ ಮಾಡಿ ಒಂದು ಸಭೆಯನ್ನು ಮಾಡಿ ಅದರ ಪ್ರಸ್ತಾವನೆಯನ್ನ ಸಲ್ಲಿಸಿದರು. ಆಗ ಅವತ್ತಿನ ಜನಸಂಖ್ಯೆ ನಲವತ್ತೇಳು ಸಾವಿರ ಜನಸಂಖ್ಯೆ ಇದೆ. ಹಾಗೂ ತಾಂತ್ರಿಕ ಕಾರಣಗಳಿಂದಾಗಿ ಅವತ್ತು ಅದು ಅಲ್ಲಿ ನೆನೆಗುದಿಗೆ ಬಿತ್ತು. ಅದೇ ರೀತಿಯಾಗಿ ಅವರು ಇನ್ನೊಂದು ಈ ಪಟ್ಟಣಕ್ಕೆ ಯೋಜನೆಯನ್ನ ರೂಪಿಸಿ ಮಾಡಿದ್ರು. ಈ ಒಂದು ನಗರದಲ್ಲಿ ಬಹಳ ಜನ ಬಡವರಿದ್ದಾರೆ, ಈ ಪೌರಸಭೆಯ ಸಿಬ್ಬಂದಿ ವರ್ಗದವರಿದ್ದಾರೆ. ಇವರಿಗೆ ಏನಾದ್ರೂ ಮಾಡಿ ಒಂದು ಜಿ ಪ್ಲಸ್ ತ್ರೀ ಆಗಿರ್ತಕ್ಕಂಥ ಒಂದು ಮನೆಯ ವಸತಿಯನ್ನ ನಾವು ನಿರ್ಮಾಣ ಮಾಡಿ ಆ ಬಡವರಿಗೆ ಹಂಚಿಕೆ ಮಾಡಬೇಕು ಅಂತಕ್ಕಂಥ ಅವ್ರ ಕನಸನ್ನ ಕಂಡಿದ್ರು. ಯಾಕಂದ್ರೆ ಅವ್ರ ಕನಸನ್ನ ಇವತ್ತು ನಾವು ಇಲ್ಲಿ ಪ್ರಸ್ತಾಪ ಯಾಕೆ ಮಾಡ್ತಿದ್ದೇವೆ ಅಂದ್ರೆ, ಅವರ ಒಂದು ಇಚ್ಛಾಶಕ್ತಿ ಮತ್ತು ಅವರು ಏನು ಈ ಜನತೆಗೆ ಕೊಡಬೇಕು ಅಂತ ಹೇಳಿ ಅವ್ರ ಮನಸ್ಸಿತ್ತು, ಅದು ನೆರವೇರಲಿಲ್ಲ ಅಂತಕ್ಕಂಥದ್ದು ಅವತ್ತಿನ ಒಂದು ಜನ ಈ ಒಂದು ನಮಗೆ ನೋವಿನ ಸಂಗತಿ ಆಗಿರ್ತದೆ.
ಇವತ್ತು ಹರಪನಹಳ್ಳಿ ನಗರಸಭೆ ಆಗಲಿಕ್ಕೆ ಎಂ ಪಿ ರವೀಂದ್ರ ಸರ್ ಇದ್ದಾಗ ಅವರು ತುಂಬಾ ಸಲ ನಗರಸಭೆ ಮಾಡಬೇಕು, ಹರಪನಹಳ್ಳಿ ಪಟ್ಟಣ ಸೌಂದರ್ಯೀಕರಣ ಆಗಬೇಕು, ಹರಪನಹಳ್ಳಿ ಅಭಿವೃದ್ಧಿ ಹೋಗ್ಬೇಕಂತ ಅವರು ಕೂಡ ಬಹಳ ಟ್ರೈ ಮಾಡಿದ್ರು. ಆವಾಗೂ ಕೂಡ ಕಷ್ಟ ಆಯ್ತು, ಸ್ವಲ್ಪ ಆಗಲಿಲ್ಲ. ಮತ್ತೆ ಎರಡ್ ಸಾವಿರದ ಹದಿನೆಂಟರ ನಂತರ ನಾನು ಅಧ್ಯಕ್ಷನಾದ ಸಂದರ್ಭದಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಸಾಲಿನಲ್ಲಿ ನಾನು ಪುರಸಭೆ ಅಧ್ಯಕ್ಷನಾಗಿದ್ದ ಸಂದರ್ಭದಲ್ಲಿ ನಗರಸಭೆಯನ್ನ ಪುರಸಭೆಯನ್ನಾಗಿ ಪುರಸಭೆಯನ್ನ ನಗರಸಭೆಯನ್ನಾಗಿ ಮೇಲ್ದರ್ಜೆಗೇರಿಸಲು ನಾವೆಲ್ಲರೂ ನಮ್ಮ ನನ್ನ ಅಧ್ಯಕ್ಷತೆಯಲ್ಲಿದ್ದ ಸಾಮಾನ್ಯ ಸಭೆಯಲ್ಲಿ ಮಾನ್ಯ ಹಿಂದಿನ ಶಾಸಕರಾಗಿರ್ತಕ್ಕಂಥ ಕರುಣಾಕರ್ ರೆಡ್ಡಿ ಅವರು, ನಾವು ಎಲ್ಲ ಸದಸ್ಯರು ಸೇರ್ಕೊಂಡ್ಬಿಟ್ಟು ಹರಪನಹಳ್ಳಿ ನಗರಸಭೆ ಆಗಬೇಕು ಅಂತಂದೇಳಿ ನಾವು ಸಾಮಾನ್ಯ ಸಭೆಯಲ್ಲಿ ಮಂಡಿಸಿ ಮಾನ್ಯ ನಗರಾಭಿವೃದ್ಧಿ ಇಲಾಖೆಗೆ ನಾವು ಪ್ರಸ್ತಾವನೆಯನ್ನ ಕಳಿಸಿಕೊಟ್ವು. ಅದು ಪ್ರೊಸೆಸ್ ಇತ್ತು. ನಾನು ಕರುಣಾಕರ್ ರೆಡ್ಡಿ ಅವರು, ಹಿಂದಿನ ನಗರ ಹಿಂದಿನ ನಗರಾಭಿವೃದ್ಧಿ ಸಚಿವರಾಗಿರ್ತಕ್ಕಂಥ ಬೈರತಿ ಬಸವರಾಜ್ ಸರ್ ಇದ್ರು. ಅವ್ರು ಹೋಗಿ ನಾನು ಆ ಪ್ರಸ್ತಾವನೆ ಸಲ್ಲಿಸಿದಾಗ ಮುಖ್ಯಾಧಿಕಾರಿಗಳು ನಾವು ಜೊತೆಗೆ ಹೋಗಿ ಬೈರತಿ ಬಸವರಾಜ್ ಸರ್ ನಗರಾಭಿವೃದ್ಧಿ ಸಚಿವರನ್ನ ಭೇಟಿ ಮಾಡಿದ್ವಿ. ಅವ್ರು ಹೇಳಿದ್ರು, ನಾನು ಇನ್ನೊಂದು ಆರಾರು ತಿಂಗಳ ಒಳಗಡೆ ಅದನ್ನ ಪ್ರಸ್ತಾವನೆಯನ್ನ ನಾನು ನೋಡಿದ್ದೀನಿ, ನಗರಸಭೆಯಿಂದ ಮಾಡ್ತೀನಿ ಅಂತ ಬೈರತಿ ಬಸವರಾಜ್ ಸರ್ ಹೇಳಿದ್ರು. ಅದರೊಳಗೆ ನಮ್ಮ ದುರದೃಷ್ಟ ಕೋಡ್ ಆಫ್ ಕಂಡಕ್ಟ್ ಬಂದ್ಬಿಡ್ತು, ವಿಧಾನಸಭೆ ಎಲೆಕ್ಷನ್ ಬಂತು. ಕೋಡ್ ಆಫ್ ಕಂಡಕ್ಟ್ ಬಂದ್ರಿಂದ ಅಲ್ಲಿಗೆ ಅದು ನಗರಸಭೆ ಫೈಲ್ ಸ್ಟಾಪ್ ಆಯಿತು. ಇಂದಿನ ಶಾಸಕರಾಗಿರ್ತಕ್ಕಂಥ ಅದು ಸ್ಟಾಪ್ ಆದ ನಂತರ ನಮ್ಮ ಶ್ರೀಮತಿ ಲತಾ ಮಲ್ಲಿಕಾರ್ಜುನ್ ಮೇಡಮ್ನವರು ಮತ್ತು ಎಲ್ಲ ಸದಸ್ಯರವರಿಗೆ ಹೋಗಿ ನಾವು ಭೇಟಿ ಮಾಡಿದ್ವಿ. ಮೇಡಮ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಫೈಲ್ ಅನ್ನು ಕಳಿಸಿಕೊಟ್ಟಿದ್ದೀವಿ, ಮತ್ತೆ ನೀವು ನೀವು ಮತ್ತು ಮುಖ್ಯಮಂತ್ರಿಗಳು ಮತ್ತು ನಗರ ಹಿಂದಿನ ನಗರಾಭಿವೃದ್ಧಿ ಸಚಿವರಾಗಿರ್ತಕ್ಕಂಥ ಬೈರತಿ ಸುರೇಶ್ ಅವರು ನೀವೆಲ್ಲರೂ ಸೇರಿ ಹರಪನಹಳ್ಳಿ ನಗರಸಭೆಯನ್ನಾಗಿ ಮಾಡಬೇಕು, ನೀವು ಫಾಲೋಅಪ್ ಮಾಡಿ ಅಂತ ಮೇಡಮ್ ಅವರು ಕೇಳ್ಕೊಂಡಾಗ ಅವ್ರು ಕಂಟಿನ್ಯೂ ಫ್ರೀಕ್ವೆಂಟ್ ಆಗಿ ಪದೇ ಪದೇ ಅವರ ಹತ್ರ, ನಗರಾಭಿವೃದ್ಧಿ ಸಚಿವರ ಹತ್ರ ಮತ್ತು ಮುಖ್ಯಮಂತ್ರಿಗಳ ಹತ್ರ ಭೇಟಿ ಮಾಡಿದ ಅವರ ಒಂದು ಸ್ಪಂದನೆಯಿಂದ ಇವತ್ತು ಹರಪನಹಳ್ಳಿ ಪುರಸಭೆ ಇದ್ದು ನಗರಸಭೆಯಾಗಿ ಮೇಲ್ದರ್ಜೆಗೇರಿದೆ. ಅವರಿಗೂ ಕೂಡ ನಾನು ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ.